ನಾನೀಗ ಹೊಲ್ದಿರೋ blouseಗೆ ಯಾವ ಥರ ಹ್ಯಾಂಗಿಂಗ್ beads add ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ಶುಗರ್ beads ತೊಗೋಬೇಕು. ಆಮೇಲೆ ನಿಮ್ಮ ಸ್ಯಾರಿಗೆ ಮ್ಯಾಚ್ ಆಗೋ ಕಲರ್, ಯಾವ ಕಲರ್ ಮ್ಯಾಚ್ ಆಗುತ್ತೆ ಆ ಕಲರ್ ಬೀಡ್ ತೊಗೋಬೇಕು. ನಾನಿಲ್ಲಿ ಗ್ರೀನ್ ಕಲರ್ ಬೀಡ್ ತೊಗೊಂಡಿದ್ದೀನಿ. ಆಮೇಲೆ ಹೊಲಿಯೋಕ್ಕೆ ಸೂಜಿ ದಾರ ಪೊಣ್ಸ್ಕೊಂಡಿದ್ದೀನಿ. ಈಗ ನನಗೆ ಕೈ ಹತ್ರ ಹ್ಯಾಂಗಿಂಗ್ಸ್ ಬೇಕು, ಅದಕ್ಕೆ ನಾನು ಕೈ ಹತ್ರ ಹ್ಯಾಂಗಿಂಗ್ಸ್ನ ಹೊಲ್ಕೋತಾ ಇದ್ದೀನಿ. ಕೆಳಗಿಂದ ಫಸ್ಟ್ ಸ್ಟಾರ್ಟಿಂಗ್ ಕೆಳಗಡೆಯಿಂದ ಸೂಜಿನ ಮೇಲಕ್ಕೆತ್ಕೋಬೇಕು. ಮೇಲಕ್ಕೆತ್ಕೊಂಡು ಅದಕ್ಕೆ 3 ಶುಗರ್ beads add ಮಾಡ್ತಾಯಿದ್ದೀನಿ. ನಿಧಾನಕ್ಕೆ 3 ಶುಗರ್ beads ಎತ್ಕೊಂಡು ಅದಕ್ಕೆ ಪೋಣಿಸ್ಕೊಬಿಡಿ. ನಿಮ್ಮ blouseಗೆ ಯಾವ ಥರ ಶುಗರ್ beads ಅನಿಸುತ್ತೋ ಆ ಥರ ಆ್ಯಡ್ ಮಾಡ್ಕೊಳ್ಳಿ ನೀವು. ಒಂದು ಕಾಪರ್ ಬರುತ್ತೆ, ಗೋಲ್ಡ್ ಬರುತ್ತೆ. ನಿಮ್ಮ ಸ್ಯಾರಿಗೆ ಯಾವ ಥರ ಮ್ಯಾಚ್ ಆಗುತ್ತೋ ಆ ಥರ ಶುಗರ್ ಬೀಡ್ ಹಾಕ್ಕೊಂಡು 3, ಆಮೇಲೆ ಒಂದು ಗ್ರೀನ್ ಕಲರ್ ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಎಳ್ಕೊಂಬಿಟ್ಟು ಅದನ್ನು ರಿವರ್ಸಾಗಿ ಶುಗರ್ ಅದು ಬೀಡ್ ಗ್ರೀನ್ ಕಾಣುತ್ತಲ್ಲ ಅದನ್ನು ಬಿಟ್ಬಿಟ್ಟು ನೆಕ್ಸ್ಟು 3 beads ಹಾಕಿದ್ದೀನಲ್ಲ ಅದ್ರ ಒಳಗಡೆಯಿಂದ ಎತ್ಕೋಬೇಕು. ಎತ್ಕೊಂಬಿಟ್ಟು ಆ ಸೂಜಿನ ಮತ್ತು ಮೇಲ್ಗಡೆಯಿಂದ ಕೆಳಗಡೆಗೆ ನೋಡಿ ಸರಿ ಇದನ್ನು ನೋಡಿಕೊಂಡು ಮೇಲ್ಗಡೆಯಿಂದ ಕೆಳಗಡೆ ಎಳ್ಕೊಂಬಿಡಿ ದಾರನ. ಆಮೇಲೆ ಕೆಳಗಡೆಯಿಂದ ಗಂಟು ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಳ್ಳಿ ಕೆಳಗಡೆಯಿಂದ. ಒಂದು ನಾಟ್ ಹಾಕಿದ್ರೆ ಟೈಟಾಗಿ ಕೂತ್ಕೊಳ್ಳಲ್ಲ, ಅದಕ್ಕೆ 2 ನಾಟನ್ನ ಹಾಕೊಂಬಿಟ್ಟು ದಾರನ ಕಟ್ ಮಾಡ್ಕೊಳ್ಳಿ. ನೋಡಿ ಮತ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನಾನು. ದಾರನ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಮತ್ತು ಕೆಳಗಡೆಯಿಂದ ದಾರ ಅದು ಕಟ್ ವರ್ಕ್ ಬಂದಿದೆಯಲ್ಲ, ಅಲ್ಲಿಂದ ದಾರನ ಎಳ್ಕೊಂಡು ಕೆಳಗಡೆಯಿಂದ ಮತ್ತು ಶುಗರ್ beads 3 add ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಆಮೇಲೆ ಒಂದು ಗ್ರೀನ್ ಬೀಡ್, ನಿಮ್ಮ ಸ್ಯಾರಿಗೆ ಯಾವ ಥರ ಮ್ಯಾಚ್ ಆಗುತ್ತೆ ಆ ಥರ ಬೀಡ್ ಎತ್ಕೊಳ್ಳಿ. ಆ ಬೀಡನ್ನು ಬಿಟ್ಬಿಟ್ಟು ಮತ್ತು ಶುಗರ್ beads 3 ಇದೆಲ್ಲ ಅದರೊಳಗಡೆಯಿಂದ ದಾರ ಎಳ್ಕೋಬೇಕು. ಇಷ್ಟೇ ಸಿಂಪಲಾಗಿ ನಾವೇ ಮಾಡ್ಕೋಬೋದು ಮನೇಲಿ. ಈಗೆಲ್ಲ ಟ್ರೆಂಡಿಯಾಗಿ ಓಡ್ತಾ ಇದೆ ಅಲ್ವಾ, ಬ್ರೈಡಲ್ ಕಲೆಕ್ಷನ್ಗೆಲ್ಲ beads ಎಲ್ಲ ತುಂಬ ಆ್ಯಡ್ ಮಾಡ್ತಾರೆ.
ಈಗ ಆಲ್ರೆಡಿ ಸ್ಟಿಚ್ ಆಗಿರೋ ಬ್ಲೌಸ್ ಕೂಡ ಈ ಥರ beads ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಈಗ ನಾನು ನಾಟ್ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ನಾಟ್ ಹಾಕಿ ದಾರನ ಕಟ್ ಮಾಡ್ಕೊಳ್ಳಿ. ಸಿಂಪಲಾಗಿ ನಾವೇ ಮಾಡ್ಕೋಬೋದು. ಈ ಥರ ಕಟ್ ವರ್ಕ್ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಇಲ್ಲ ಮಾಮೂಲಿ ಬ್ಲೌಸ್ ಇದ್ರೇ ಚೆನ್ನಾಗಿ ಕಾಣುತ್ತೆ. ನಾನು ಆಲ್ರೆಡಿ ಒಂದು ಮಾಮೂಲಿ ಬ್ಲೌಸ್ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಬಂದಿದೆ. ಈ ಥರ ಕೆಳಗಡೆಯಿಂದ ದಾರ ಎತ್ಕೋಬೇಕು. ಕರೆಕ್ಟಾಗಿ ಕಟ್ ವರ್ಕ್ ಎಲ್ಲಿ ಕಟ್ಟಾಗುತ್ತೋ ಅಲ್ಲಿ ಮಿಡ್ಲಲ್ಲಿ ಎತ್ಕೋಬೇಕು. ಈ ಥರ 3 ಆ್ಯಡ್ ಮಾಡ್ಕೊಳ್ಳೋದು beads. ಸಿಂಪ್ಲಾಗಿ ಆಗೋಗುತ್ತೆ ಬೇಗ ಬೇಗ, ನಿಮಗೆ ಅಷ್ಟೇನು ಇದು ಅನಿಸಲ್ಲ, ತ್ರಾಸು ಅನಿಸಲ್ಲ. ಒಂದು ಗ್ರೀನ್ ಬೇಡು, ಆಮೇಲೆ ರಿವರ್ಸಾಗಿ ಅದರಲ್ಲೇ ಚುಚ್ಚಬೇಕು. ಸೂಜಿನ ಚುಚ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಬಂತಲ್ವ? ಇಷ್ಟೇ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೋಬೋದು ನಾವು. ಅವ್ರು ಟೈಲರ್ ಅವ್ರಿಗೆ ಹೇಳಿದ್ರೆ ಅದಕ್ಕೂ ಇಷ್ಟು ಕಾಸು ಕೊಡಿ ಅಂತ ಹೇಳ್ತಾರೆ. ಈ beads ಆ್ಯಡ್ ಮಾಡೋಕ್ಕೇ ಒಂದು 100 ಆದರೂ ಚಾರ್ಜ್ ಮಾಡ್ತಾರೆ ಅವರು. ಈ beads ಎಲ್ಲ ಕಡಿಮೆ ಬೆಲೆಗೆ ಸಿಗುತ್ತೆ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್.